ಸ್ಕ್ರೀನ್ ಕಡೆ ನೋಡಿದ ಅಶ್ವಿನ್ ಕಾಲನ್ನು ಪಿಕ್ ಮಾಡಿ ಕಿವಿಯ ಬಳಿಗೆ ಒಯ್ದನು. ಹೇಳು, ಸೊರಗಿ ಹೋಗಿದ್ದ ಆಗಿತ್ತು ಅವನ ಧ್ವನಿ. ಇನ್ನೊಂದು ಕಡೆ ಲೈನ್ನಲ್ಲಿ ಇದ್ದ ನಿತಾರ, ಇದೇ ಊರಲ್ಲಿದ್ಯಾ, ಈಗಲೂ ಕೂಡ ನಮ್ಮ ಮನೆ ದಾರಿ ನೆನಪಾಗಲ್ಲ ಅಲ್ವಾ? ಫೋನಲ್ಲೇ ಕೋಪ ಕರೆದಳು. ಅಶ್ವಿನ್ದು ಹ್ಮ್ ಅಷ್ಟೇ ಆಗಿತ್ತು. ಮುಂದುವರಿದು ನಿತಾರಾನೇ, ಕುಶ್ ಮತ್ತೆ ಅಂಚಲ್ ಬಂದಿದ್ದಾರೆ, ಅವರನ್ನಾದರೂ ಮೀಟ್ ಮಾಡೋಕೆ ಬಾ, ಇಲ್ಲ ಅಂದ್ರೆ ಅವರೇ ನಿಮ್ಮ ಮನೆಗೆ ಬರ್ತಾರೆ ನೋಡು ಎಂದಳು. ಅಶ್ವಿನ್, ಆದಿ ಎಲ್ಲಿದ್ದಾನೆ ಎಂದನು. ನಿತಾರ, ಅವನು ಟೆರೆಸ್ ಮೇಲಿದ್ದಾನೆ ಕಣೋ, ಯಾಕೋ ಎಂದಳು. ಅಶ್ವಿನ್, ಏನೂ ಇಲ್ಲ ಬೇಸರದ ದನಿಯಲ್ಲಿ ಹೇಳಿದ. ನಿತಾರಾಗೆ ಅವನ ದನಿ ಏನೋ ಸರಿಯಿಲ್ಲ ಎಂಬ ಮುನ್ಸೂಚನೆಯನ್ನು ಕೊಟ್ಟಿತ್ತು. ಅಶ್ವಿನ್, ಎಲ್ಲಿದ್ಯಾ ನೀನು? ಹುಷಾರಾಗಿದ್ಯಾ ತಾನೆ? ತುಸು ಹೆದರಿದಳು. ಅಶ್ವಿನ್, ನನ್ಗೆ ಉಸಿರುಗಟ್ಟದಾಗ ಆಗ್ತಾ ಇದೆ ನೀತು, ನಂಗೆ ತುಂಬ ಉಸಿರುಗಟ್ಟದಾಗ ಆಗ್ತಾ ಇದೆ ಚಡಪಡಿಸಿದ. ನಿತಾರಾಗೆ ಆಗಲೇ ಕೈಕಾಲುಗಳು ನಡುಗಲು ಶುರುವಾಗಿತ್ತು. ಅಶ್ವಿನ್, ಏನಾಯ್ತೋ ಎಂದಳು. ಅಶ್ವಿನ್ ತುಸು ಸಾವರಿಸಿಕೊಂಡವನು, ಏನೂ ಇಲ್ಲ ಎಂದವನಿಗೆ ಉಸಿರಾಡಲು ಕಷ್ಟವಾಗಿತ್ತು. ನಿತಾರ, ಅಶ್ವಿನ್ ನಿಜ ಹೇಳು, ನೀನು ಶೀತಲ್ನ ಮೀಟ್ ಮಾಡ್ದ? ಸೂಕ್ಷ್ಮತೆಯ ಅರಿವಾಗಿತ್ತು ಅವಳಿಗೆ. ಅಶ್ವಿನ್ ಮೌನವಾದನು. ನಿತಾರ, ಅಶ್ವಿನ್ ನೀನು ಸ್ವಲ್ಪ ಸ್ಟ್ರಾಂಗ್ ಆಗಬೇಕು ಕಣೋ ನೊಂದು ನುಡಿದಳು. ಅಶ್ವಿನ್, ಇವತ್ತು ನಾನು ಅವಳನ್ನ ನೋಡಿದಾಗ ಎಂದವನು ನೋವಿನ ನಿಟ್ಟುಸಿರೊಂದನ್ನು ಹೊರಚೆಲ್ಲಿದ. ಜಾರುತ್ತಿದ್ದ ಹನಿಗಳನ್ನು ಒರೆಸಿಕೊಳ್ಳುತ್ತಿದ್ದವನು, ನಿತಾರ, ಅದು ಅವಳ ತಪ್ಪಲ್ಲ, ಖಂಡಿತ ಅವಳು ತಪ್ಪಲ್ಲ. ಆದರೆ ಇನ್ನೂ ಅವಳು ನನ್ನಿಂದಾಗಿ ತನ್ನನ್ನು ತಾನೇ ಶಿಕ್ಷಿಸ್ಕೊಳ್ತಾ ಇದ್ದಾಳೆ. ಅವಳು ಎಲ್ಲವನ್ನು ಮರೆತು ಮೂವ್ ಆನ್ ಆಗಿಲ್ಲ. ಅವಳು ಪ್ರತಿಯೊಂದು ವಿಷಯದಲ್ಲೂ ತನ್ನನ್ನು ತಾನು ನಿಗ್ರಹಿಸ್ಕೊಂಡಿದ್ದಾಳೆ. ಅವಳ ನೋವು ಎಂದವನ ಗಂಟಲುಬ್ಬಿ ಬಂದಿತ್ತು. ನೀನು ಹೇಳೋದು ಸರಿ ಅಶ್ವಿನ್, ಬಹುಶಃ ಅವಳು ಬಹಳಷ್ಟನ್ನ ನಿಭಾಯಿಸಬಹುದಿತ್ತೇನೋ. ಆದರೆ ವಿಷಯ ಏನು ಅಂದರೆ ನೀನು ಕೂಡ ಅದೇ ಸ್ಥಿತಿಯಲ್ಲಿ ಸಿಲುಕೊಂಡಿದ್ದೀಯಾ ಅಲ್ವಾ? ನಿನ್ನ ಕೈಯಲ್ಲೇ ಅವಳನ್ನ ಮರೆತು ಮೂವ್ ಆನ್ ಆಗೋಕ್ಕಾಗ್ತಾ ಇಲ್ಲ ಅಂದರೆ ಅವಳಿಂದ ಹೇಗಾಗುತ್ತೆ? ನೀನೇ ಯೋಚನೆ ಮಾಡು ಎಂದಳು ನಿತಾರ. ಅಶ್ವಿನ್, ಅವಳ ಮುಂದೆ ಇನ್ನೂ ತುಂಬ ಜೀವನ ಇದೆ ನಿತಾರ, ಆದರೆ ಅವಳಿಗೆ ಅದ್ರ ಮೇಲೆ ಆಸಕ್ತಿನೇ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ ನೋವಿನಲ್ಲಿ ಮಿಂದಿತ್ತು ಅವನ ಧ್ವನಿ. ನಿತಾರ, ನೀನಿಲ್ದೆ ನಿನ್ನನ್ನು ಮೀರಿ ಅವಳು ಯಾವತ್ತೂ ಅವಳ ಜೀವನನ ಕಲ್ಪಿಸ್ಕೊಂಡಿರ್ಲಿಲ್ಲ ಅಶ್ವಿನ್. ಹೀಗಿರುವಾಗ ಅವಳು ಹೇಗೆ ತಾನೇ ಎಲ್ಲವನ್ನ ಮರೆತು ಮೂವ್ ಆನ್ ಆಗ್ತಾಳೆ? ಲಾಜಿಕ್ಕನ್ನು ಮುಂದೆ ಇಟ್ಟಳು. ಅಶ್ವಿನ್ ಮೌನವಾದ.
ಚಿಂತೆಯ ದೆಸೆಯಲ್ಲಿ ಆಳವಾದ ನಿಡುಸಿರೊಂದನ್ನು ಉಯ್ಯಲಷ್ಟೇ ಅವನಿಂದ ಆಗಿದ್ದು. ನಿತಾರ, ನಾನು ಅದಕ್ಕೆ ಅವತ್ತೇ ಹೇಳಿದ್ದೆ ನಿನಗೆ, ನನಸಾಗಬಹುದಾದ ಕನಸುಗಳನ್ನ ಮಾತ್ರ ತೋರಿಸು ಅವಳಿಗೆ ಅಂತ ಎಂದಳು. ಅಶ್ವಿನ್, ನಿತಾರ, ನನ್ನ ಕೈಯಲ್ಲಿ ಅವಳನ್ನ ಹೀಗೆ ನೋಡೋಕ್ಕಾಗ್ತಿಲ್ಲ ಅತ್ತೇ ಬಿಟ್ಟ. ನಿತಾರ ತುಸು ಅವನನ್ನು ಸಮಾಧಾನಿಸಿದವಳು, ಓಕೆ, ನಾನು ನಾಳೆ ಅವಳನ್ನ ಮೀಟ್ ಆಗ್ತೀನಿ, ನೀನು ಆನ್ಯನ ಹುಷಾರಾಗಿ ನೋಡ್ಕೊ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು. ನಿತಾರ ಅಶ್ವಿನ್ನ ಸ್ನೇಹಿತೆ, ಆದ್ದರಿಂದ ಅವನಿಗೆ ಆದಷ್ಟು ಸಾಂತ್ವನ ನೀಡಿ ಅವನನ್ನು ಸಮಾಧಾನ ಮಾಡುತ್ತಾಳೆ. ಆದರೆ ಅದಕ್ಕೂ ಮೊದಲು ಅವಳು ಶೀತಲ್ ಬಗ್ಗೆ ಯೋಚಿಸುತ್ತಾಳೆ. ಇಂದು ಕೂಡ ಹಾಗೆಯೇ ಸಮಾಧಾನ ಏನೋ ಮಾಡಿಬಿಟ್ಲು. ಆದರೆ ಶೀತಲ್ ಸ್ಥಿತಿಯನ್ನು ನೆನೆದವಳಿಗೆ ಅಶ್ವಿನ್ ಮೇಲೆ ಇನ್ನಿಲ್ಲದ ಕೋಪ ಬಂದಿತ್ತು. ಅಶ್ವಿನ್ ಹೋದ ತಕ್ಷಣ ವಿಶ್ವಾಸ್ ಒಳಗೆ ಬಂದನು. ಕೈಯಲ್ಲಿ ಟವಲ್ ಹಿಡಿದು ಕೈಯೊರೆಸಿಕೊಂಡು ಅವನ ಬಳಿಗೆ ಬಂದ ಸುಜಾತ ನಗುತ್ತಾ, ಬಾ ವಿಶ್ವಾಸ್ ಎಂದವರು ಶೀತಲ್ ಎಂದು ಕೂಗಿದರು. ಆಂಟಿ, ಶೀತಲ್ ಎಲ್ಲಿದ್ದಾಳೆ? ಅಷ್ಟರಲ್ಲಿ ವಿಶ್ವಾಸೆ ಕೇಳಿದ. ಸುಜಾತ ಟವಲನ್ನು ಹೆಗಲ ಮೇಲೆ ಹಾಕಿಕೊಂಡು, ಅವಳು ತುಂಬ ನೆನ್ಕೊಂಡು ಬಂದಿದ್ಲು, ಬಟ್ಟೆ ಬದಲಾಯಿಸೋಕೆ ಹೋಗಿದ್ದಾಳೆ, ನೀನು ಕುಳಿತ್ಕೋ, ನಾನು ಟೀ ಮಾಡ್ಕೊಂಡು ಬರ್ತೀನಿ ಔಪಚಾರಿಕವಾಗಿ ಹೇಳಿದರು. ಅಷ್ಟರಲ್ಲಿ ಅನಿಲ್ ಕೂಡ ಅಲ್ಲಿಗೆ ಬಂದರು. ತನ್ನ ಕೋಪವನ್ನು ಮರೆಮಾಚುತ್ತಾ ವಿಶ್ವಾಸ್ ಅವರ ಜೊತೆಗೆ ನಗುತ್ತಾ ಮಾತಿಗಿಳಿದ. ಶವರಡಿಯಲ್ಲಿ ನಿಂತಿದ್ದ ಶೀತಲ್ ನಿರಂತರವಾಗಿ ತನ್ನ ಪರಿಸ್ಥಿತಿಯನ್ನು ಸಾಮಾನ್ಯಗೊಳಿಸಿಕೊಳ್ಳಲು ಪ್ರಯತ್ನಿಸುತ್ತಲೇ ಇದ್ದಳು. ಸುಮಾರು ಹದಿನೈದು ನಿಮಿಷಗಳ ನಂತರ ಅವಳು ಹೊರಬಂದಾಗ ಅಲ್ಲೇ ಮಂಚದ ಮೇಲೆ ಕುಳಿತಿದ್ದ ವಿಶ್ವಾಸ್ ಕಡೆಗೆ ನೋಡಿದಳು. ವಿಶ್ವಾಸ್ನನ್ನು ಅಲ್ಲಿ ನೋಡಿದ ಶೀತಲ್, I am sorry ಎಂದವಳು ತಲೆ ಕೆಳಗಾಕಿ ನಿಂತಳು. ವಿಶ್ವಾಸ್ ಎದ್ದು ಅವಳ ಬಳಿಗೆ ಹೋದವನು, ನನಗೆ ಕೆಲವು ವಿಷಯಗಳು ಅರ್ಥ ಆಗಿವೆ, ಆದರೆ ಅದನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಳೋದು ಅನಿವಾರ್ಯ ಅಲ್ಲ ಎಂದ. ಶೀತಲ್ ಏನನ್ನೂ ಮಾತನಾಡಲಿಲ್ಲ. ಛೇ ಎಂದು ತಲೆಗಿಟ್ಟಿಸಿಕೊಂಡ ವಿಶ್ವಾಸ್ ನಂತರ ತುಸು ಸಮಾಧಾನದಲ್ಲಿ, ನೋಡು ಶೀತಲ್ ಎಂದ ಸಾವಧಾನವಾಗಿ. ಶೀತಲ್ ಸಾರಿ ಎಂದಳು ತಲೆಬಾಗಿಸಿಯೇ. ವಿಶ್ವಾಸ್, ನೀನು ಮತ್ತೆ ಮತ್ತೆ ಸಾರಿ ಅಂತ ಯಾಕೆ ಕೇಳ್ತಾ ಇದೀಯಾ? ತಾಳ್ಮೆ ಕಳೆದು ಹೋಗಿತ್ತು ಅವನದು. ವಿಶ್ವಾಸ್ ಜೋರಾಗಿ ಮಾತನಾಡುತ್ತಿದ್ದಾಗ ಶೀತಲ್ ಕಣ್ಣುಗಳು ನೀರುಣಿಸಲು ಶುರುವಾದವು. ಶೀತಲ್ ತನ್ನ ಮಣಿಕಟ್ಟಿನಿಂದ ಕಣ್ಣೀರನ್ನು ಒರೆಸಿಕೊಂಡು ರೂಮಿನಿಂದ ಹೊರಗೆ ಓಡಿದಳು. ಟೆರೆಸ್ ಮೇಲೆ ನಿಂತಿದ್ದವಳು ಮನದಣಿಯೇ ಅತ್ತಳು. ಹದಿನೈದು ನಿಮಿಷಗಳ ನಂತರ ಶೀತಲ್ ಹೊರಗೆ ಬಂದಾಗ ಸುಜಾತ ಮಾತ್ರ ಅಡುಗೆ ಮನೆಯಲ್ಲಿ ಇರುವುದನ್ನು ನೋಡಿದಳು. ಇಡೀ ಹಾಲ್ ಖಾಲಿಯಾಗಿತ್ತು. ಹಾಲ್ನಲ್ಲಿ ನಿಂತಿದ್ದ ಶೀತಲಾಳನ್ನು ನೋಡಿದ ಸುಜಾತ, ವಿಶ್ವಾಸ್ ಹೊರಟೋದ ಎಂದರು. ಮತ್ತೊಮ್ಮೆ ಶೀತಲ್ ತನ್ನ ಮೇಲೆ ತಾನೆಯೇ ಕೋಪ ಮಾಡಿಕೊಂಡಳು.
ಟೇಬಲ್ ಮುಂದೆ ಕುಳಿತಿದ್ದ ಶೀತಲ್ ತಟ್ಟೆಗೆ ಊಟ ಬಡಿಸಿದ ಸುಜಾತ, ನೋಡು, ನಾವು ಎಲ್ಲವನ್ನ ಬದಲಿಸೋಕೆ ಸಾಧ್ಯ ಇಲ್ಲ ಶೀತಲ್, ಆದರೆ ನಮ್ಮ ಕಂಟ್ರೋಲಲ್ಲಿ ಇರೋ ವಿಷಯಗಳನ್ನ ಸರಿಪಡಿಸಬಹುದು. ವಿಶ್ವಾಸ್ ಬಹಳಷ್ಟು ಸಹಿಸ್ಕೊಂಡಿದ್ದಾನೆ, ಆದರೆ ಇಲ್ಲಿವರೆಗೂ ಅವನು ಯಾವುದೇ ರೀತಿಯಲ್ಲಿ ರಿಯಾಕ್ಟ್ ಮಾಡಿಲ್ಲ. ಯಾರಾದರೂ ನಮ್ಮನ್ನ ಸಹಿಸ್ಕೊಳ್ತಿದ್ದಾರೆ ಅಂತ ಅಷ್ಟು ಲಾಭ ಮಾಡ್ಕೊಳ್ಬಾರ್ದು. ಅವನು ಇವತ್ತು ಇರಿಟೇಟ್ ಆಗೋಕೆ ಶುರು ಮಾಡಿದ್ದಾನೆ ಎಂದು ತಮಗೆ ಅನಿಸಿದ್ದನ್ನು ಹೇಳಿದರು. ಶೀತಲ್ ಟೇಬಲ್ ಮೇಲಿದ್ದ ಪ್ಲೇಟನ್ನು ಎತ್ತಿಕೊಂಡು ತನ್ನ ರೂಮ್ಗೆ ಹೋದಳು. ಅವಳು ಬಾಗಿಲು ಮುಚ್ಚಿ ಆ ಪ್ಲೇಟನ್ನು ಮಂಚದ ಮೇಲೆ ಇಟ್ಟವಳು ವಿಶ್ವಾಸ್ಗೆ ಕಾಲ್ ಮಾಡಲು ಫೋನ್ ಎತ್ತಿಕೊಂಡಳು. ಆದರೆ ಎರಡು ಬಾರಿ ರಿಂಗ್ ಆದ ನಂತರ ಅವನು ಕಾಲ್ ಕಟ್ ಮಾಡಿದ್ದ. ಮೂರು ಬಾರಿ ಹೀಗೆ ಪುನರಾವರ್ತನೆಯಾದಾಗ ಫೋನನ್ನು ಮಂಚದ ಮೇಲೆ ಎಸೆದವಳು ನೆಲಕ್ಕೆ ಉರುಳಿ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದಳು. ಬೆಳಗಿನ ಜಾವ ಮೂರು ಗಂಟೆಯಾಗಿತ್ತು. ಆದರೆ ಶೀತಲ್ಗೆ ಇನ್ನೂ ನಿದ್ರೆ ಬಂದಿರಲಿಲ್ಲ. ಅವಳು ತನ್ನ ರೂಮಿನಲ್ಲೇ ಅತ್ತಿಂದಿತ್ತ ಓಡಾಡುತ್ತಲೇ ಇದ್ದಳು. ಅವಳು ತನ್ನ ಡೈರಿಯನ್ನು ಎರಡು ಮೂರು ಬಾರಿ ತೆಗೆದು ಕುಳಿತುಕೊಂಡಳು. ಆದರೆ ಅವಳಿಂದ ಏನನ್ನು ಬರೆಯಲು ಆಗಲಿಲ್ಲ. ಹೀಗೆಯೇ ಬೆಳಗ್ಗೆ ಎಂಟು ಗಂಟೆಯವರೆಗೆ ಕಳೆದಿದ್ದಳು. ಶೀತಲ್ ಕ್ಲಿನಿಕ್ಗೆ ಹೋಗಲು ತಯಾರಾಗಿ ಹೊರಗೆ ಬಂದಾಗ ಸುಜಾತ ಮತ್ತು ಅನಿಲ್ ಹೊರಡಲು ತಯಾರಿ ನಡೆಸುತ್ತಿದ್ದರು. ನಾವು ನಮ್ಮ ಬಗ್ಗೆ ಯೋಚಿಸದಿದ್ದಾಗ ನಮ್ಮ ಪ್ರೀತಿ ಪಾತ್ರರು ಸಹ ನಮ್ಮ ಬಗ್ಗೆ ಯೋಚಿಸೋದನ್ನ ನಿಲ್ಲಿಸೋ ಟೈಮ್ ಬರುತ್ತೆ. ಹಿಂದಿನ ದಿನದ ವಿಶ್ವಾಸ್ನ ಹಠಾತ್ ನಿರ್ಗಮನವು ಸುಜಾತ ಮತ್ತು ಅನಿಲ್ ಇಬ್ಬರನ್ನು ಆಘಾತಗೊಳಿಸಿತ್ತು. ಇದರಿಂದಾಗಿ ಅವರಿಬ್ಬರು ಶೀತಲ್ ಜೊತೆ ಹೆಚ್ಚು ಮಾತನಾಡಲಿಲ್ಲ. ಶೀತಲ್ ಸುಜಾತರ ಬಳಿ ಬಂದು ರೈಲ್ವೆ ಸ್ಟೇಷನ್ವರೆಗೂ ಬಿಡುವುದಾಗಿ ಹೇಳಿದಾಗ ಬೇಡ ಎಂದು ಬಿಟ್ಟರು. ಟ್ಯಾಕ್ಸಿಯನ್ನು ಮೊದಲೇ ಬುಕ್ ಮಾಡಿಕೊಂಡಿದ್ದರು. ಅವಳು ಹೊರಡುವ ಮೊದಲೇ ಹೊರಟು ಬಿಟ್ಟರು. ಶೀತಲ್ ಮತ್ತೊಮ್ಮೆ ಆ ಮನೆಯಲ್ಲಿ ಮತ್ತು ತನ್ನ ಜೀವನದಲ್ಲಿ ಒಂಟಿತನವನ್ನು ಅನುಭವಿಸಿದಳು. ಇಂದು ಯಾಕೋ ಅವಳಿಗೆ ಕ್ಲಿನಿಕ್ಗೆ ಹೋಗಲು ಮನಸ್ಸಿರಲಿಲ್ಲ. ಬರಿದಾದ ಮನೆ ಭಯ ಹುಟ್ಟಿಸುವಷ್ಟು ಮೌನವಾಗಿತ್ತು. ಆ ನೀರವ ಮೌನವನ್ನು ಸಹಿಸಲಾಗದೆ ಟಿವಿ ಆನ್ ಮಾಡಿದವಳು ಹಾಗೆಯೇ ಸೋಫಾ ಮೇಲೆ ಉರುಳಿದಳು. ರಾತ್ರಿ ಇಡೀ ಎಚ್ಚರವಿದ್ದ ಕಾರಣ ಸ್ವಲ್ಪ ಸಮಯದಲ್ಲೇ ನಿದ್ರೆಗೆ ಜಾರಿದಳು. ಮಧ್ಯಾಹ್ನವಾಗಿತ್ತು. ಫೋನ್ ರಿಂಗಣಿಸಿದ ಸದ್ದಿಗೆ ಶೀತಲ್ಗೆ ಎಚ್ಚರವಾಗಿತ್ತು. ವಿಶ್ವಾಸ್ ಕಾಲ್ ಮಾಡಿರಬಹುದೇನೋ ಎಂದುಕೊಂಡು ಆತುರದಿಂದ ಎದ್ದು ಫೋನ್ ಕಡೆ ನೋಡಿದಳು. ಆದರೆ ಕಾಲ್ ನಿತಾರಾಳಿಂದ ಬಂದಿತ್ತು. ಶೀತಲ್ ಫೋನ್ ಪಿಕ್ ಮಾಡಿ ಕಿವಿಗೆ ಇಟ್ಟ ತಕ್ಷಣ, ಶೀತಲ್ ಎಲ್ಲಿದ್ಯಾ? ನಾನು ನಿನ್ನ ಕ್ಲಿನಿಕ್ ಹತ್ರ ಬಂದಿದ್ದೀನಿ ಎಂದಳು ನಿತಾರ. ಶೀತಲ್, ನಾನಿವತ್ತು ಕ್ಲಿನಿಕ್ಗೆ ಬಂದಿಲ್ಲ ಎಂದಳು. ಯಾಕೆ, ಹುಷಾರಾಗಿದೆಯಾ ತಾನೇ ಕೇಳಿದಳು. ಶೀತಲ್ ಮೌನ ತಾಳಿದಳು. ನಿತಾರ ಬಿಡದೆ, ಸರಿ ನೀನು ನಿಮ್ಮ ಮನೆ ಅಡ್ರೆಸ್ ಕಳಿಸು, ನಾನು ನಿನ್ನ ಮೀಟ್ ಮಾಡಬೇಕು ಎಂದಳು. ಶೀತಲ್, ನನಗೆ ಈಗ ಯಾರನ್ನೂ ಮೀಟ್ ಮಾಡೋ ಮನಸ್ಸಿಲ್ಲ ನಿತಾರ, ಯಾರನ್ನೂ ಕೂಡ. ನನಗೆ ಯಾರ ಜೊತೆಗೂ ಯಾವುದೇ ಸಂಬಂಧ ಬೇಡ. ದಯವಿಟ್ಟು ಮತ್ತೆ ಕಾಲ್ ಮಾಡಬೇಡ. ನಾನು ಹೇಳಿದ ಮಾತಿಂದ ನಿನಗೆ ಹರ್ಟ್ ಆಗಿದ್ರೆ ಸಾರಿ, ಬಟ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಎಂದವಳೇ ಕಾಲ್ ಕಟ್ ಮಾಡಿಬಿಟ್ಟಳು. ನಿತಾರಾಗೆ ಇನ್ನಿಲ್ಲದ ಸಿಟ್ಟು ಬಂದಿತ್ತು. ಆದರೆ ಅದು ಶೀತಲ್ ಮೇಲೆ ಅಲ್ಲ. ಇಂದು ಅವಳು ಶೀತಲ್ ಧ್ವನಿಯಲ್ಲಿದ್ದ ತೀವ್ರ ಹತಾಶೆಯನ್ನು ಕಂಡುಕೊಂಡಳು. ಈಗ ನನ್ನ ಜೀವನದಲ್ಲಿ ನನಗೆ ಕೇವಲ ಎರಡು ಆಯ್ಕೆಗಳು ಮಾತ್ರ ಕಾಣಿಸ್ತಾ ಇದ್ದಾವೆ. ಸಾಯೋದು ಅಥವಾ ಸಾಯೋದಕ್ಕಿಂತ ಹೆಚ್ಚು ಕಷ್ಟಕರವಾದ ಸಂಬಂಧದಲ್ಲಿ ಸಿಲುಕೊಳ್ಳೋದು. ಅವನೇನೇ ಮಾಡಿದ್ರೂ ಬಹುಶಃ ತಪ್ಪಾಗಿರಬಹುದು, ಹೌದು. ಆದರೆ ಇವತ್ತು ಅವನು ಒಂದು ಹಂತದಲ್ಲಿ ಅನುಭವಿಸಬಹುದಾದ ಪ್ರೆಷರನ್ನು ನಾನು ಅನುಭವಿಸ್ತಾ ಇದ್ದೀನಿ. ಆ ಈ ದಿನ ನನಗೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಾಗಿದೆ. ಹೌದು, ನಾನು ನಿನ್ನ ಜೊತೆ ಇರ್ತೀನಿ ಅಂತ ಅವನಿಗೆ ಹೇಳಿದ್ದೆ. ಆದರೆ ಈಗ ಬಯಸಿದ್ರೂ ಹಾಗೆ ಹೇಳೋಕ್ಕಾಗೋದಿಲ್ಲ. ನಾನು ಹೇಗೆ ಹೇಳೋದು ಅವನಿಗೆ ಬೇಕಾಗಿಯೂ ಇಲ್ಲ. ಆ ಸಮಯದಲ್ಲಿ ಎಲ್ಲವೂ ನನಗೆ ಸುಲಭವಾಗಿತ್ತು. ಅದಕ್ಕಾಗಿಯೇ ನಾನು ನಿರಾತಂಕವಾಗಿದ್ದೆ. ಅವನ ಕಾರಣದಿಂದಲೇ ನಾನು ಅಷ್ಟು ನಿರಾತಂಕವಾಗಿ ಇದ್ನೇನೋ. ಅವನ ಆ ಒತ್ತಡದ ಮುಂದೆ ನನ್ನ ಭಯ ಏನೂ ಆಗಿರಲಿಲ್ಲ. ಚಿಕ್ಕಮ್ಮ ಬಹಳಷ್ಟು ವಿಷಯಗಳನ್ನ ಹೇಳಿದ್ರು ಆ ದಿನ ನನಗೆ. ನನಗೂ ತುಂಬ ನೋವಾಗಿತ್ತು. ಆದರೆ ನಿನ್ನೆ ರಾತ್ರಿ ನನ್ನಿಂದಾಗಿ ವಿಶ್ವಾಸ್ ಊಟ ಮಾಡದೆ ಮನೆಯಿಂದ ಹೊರಟು ಹೋದ ರೀತಿ ನನಗೆ ನನ್ನ ಮೇಲೆ ಅಸಹ್ಯ ಬರುವಂತೆ ಮಾಡ್ತು. ಆ ರಾತ್ರಿಲಿ ಆ ಮಳೆಯಲ್ಲಿ ಅವನು ಹೊರಟೋಗಿದ್ದ. ಕೈಗಳಿಂದ ತುತ್ತನ್ನು ಕೊಡ್ತಿದ್ದ ಚಿಕ್ಕಮ್ಮ ತಮ್ಮ ಅಸಮಾಧಾನವನ್ನು ತೋರಿಸಿ ಪ್ಲೇಟನ್ನು ಮೇಜಿನ ಮೇಲೆ ಇಟ್ಟಾಗ ನನ್ನ ಹೃದಯ ಒಡೆದು ಹೋಗದ ಹಾಗಾಯಿತು. ನನ್ನ ಹೆತ್ತವರ ಸ್ಥಾನವನ್ನು ಪಡೆದ ಚಿಕ್ಕಮ್ಮ ಮತ್ತು ಚಿಕ್ಕಮ್ಮ ಇಂದು ನನ್ನನ್ನು ಅವರೊಂದಿಗೆ ಬರಲು ನಿರಾಕರಿಸಿದಾಗ ಇದ್ದಕ್ಕಿದ್ದ ಹಾಗೆ ಅವ್ರು ಯಾವುದೋ ಸಮಯದಲ್ಲಿ ಅನುಭವಿಸಿರಬಹುದಾದ ಎಲ್ಲ ಭಾವನೆಗಳನ್ನು ಅನುಭವಿಸ್ಬಿಟ್ಟೆ ನಾನು. ಅಶ್ವಿನ್ ಊಟದ ಮೇಜಿನ ಬಳಿ ಬಂದ ತಕ್ಷಣ ಎಲ್ಲರೂ ಎದ್ದೇಳ್ತಾರೆ ಅಂತ ಹೇಳಿದ್ದ. ಇಲ್ಲ, ನಾನಿನ್ನು ಮುಂದೆ ಜಗಳ ಆಡೋಕೆ ಸಾಧ್ಯ ಇಲ್ಲ. ಕೆಲವು ಕೊನೆಯ ಮಾತುಗಳನ್ನು ಬರೆದ ನಂತರ ಶೀತಲ್ ತನ್ನ ಡೈರಿಯನ್ನು ಮುಚ್ಚಿ ಅಡುಗೆ ಮನೆಯ ಕಡೆಗೆ ನಡೆದಳು. ಮರುದಿನ ಬೆಳಿಗ್ಗೆ ಅಶ್ವಿನ್ನ ಕಣ್ಣುಗಳು ಶೀತಲ್ನಂತೆಯೇ ಇದ್ದವು. ಅವನೂ ಸಹ ಇಡೀ ರಾತ್ರಿ ನಿದ್ರೆ ಮಾಡಿರಲಿಲ್ಲ. ಆದರೆ ಅವನಿಗೆ ಬೆಳಿಗ್ಗೆ ನಿದ್ರೆ ಮಾಡಲಾಗಲಿಲ್ಲ. ಕಾರಣ ಆನ್ಯ ಅವನೊಟ್ಟಿಗೆ ಇದ್ದಳು. ಅಶ್ವಿನ್ ತನ್ನ ಬೆಳಗನ್ನು ಅವಳೊಟ್ಟಿಗೆ ಕಳೆದ. ಶೀತಲಾಳಂತೆಯೇ ಅವನೂ ಕೂಡ ತನ್ನ ಲಿಮಿಟ್ಸ್ಗಳನ್ನು ಮಿತಿಗೊಳಿಸಿಕೊಂಡಿದ್ದನು ಎಂಬುದು ನಿಜ. ಆದರೆ ಶೀತಲ್ ಅವನ ಜೀವನದಲ್ಲಿ ಬಂದಾಗಿನಿಂದ ಅವನಿಗೆ ಪ್ರತಿದಿನ ನಗಲು ಅವಕಾಶ ಮತ್ತು ಸಮಯ ಎರಡೂ ಸಿಗುತ್ತಿತ್ತು. ಆದರೆ ಇಂದು ಅವನು ಶೀತಲಾಳನ್ನು ನೋಡಿ ಸಂತೋಷಪಟ್ಟಾಗ ಅವನಿಗೆ ಇಷ್ಟವಿಲ್ಲದಿದ್ದರೂ ಅವನ ಹೃದಯದಲ್ಲಿ ಯಾರೋ ಚುಚ್ಚಿದ ಹಾಗೆ ನೋವಾಗುತ್ತಿತ್ತು.
ಶೀತಲ್ ಅವನನ್ನ ಮರೆತಿದ್ರೆ, ಅವನು ತನಗೆ ಮೋಸ ಮಾಡ್ದ ಅನ್ಕೊಂಡು ಅವನನ್ನ ದ್ವೇಷ ಮಾಡ್ತಾ ಇದ್ರೆ ಅವಳ ಕಣ್ಣುಗಳು ಅವನನ್ನ ನೋಡಿದಾಗ ತುಂಬ್ತಾ ಇರಲಿಲ್ಲ. ಆದರೆ ಇಲ್ಲ, ಇಂದಿಗೂ ಅವನು ಆ ದಿನ ಅವನ ಮೇಲಿದ್ದ ಅದೇ ಪ್ರೀತಿನ ಅವಳಲ್ಲಿ ಕಂಡಿದ್ದ. ಶೀತಲ್ ಕಣ್ಣುಗಳು, ಅವಳ ಅಸಹಾಯಕ ಪ್ರೀತಿ. ಅಶ್ವಿನ್ ತನ್ನ ಮನವನ್ನು ಕಠಿಣ ಮಾಡಿಕೊಳ್ಳಲು ಹಲವು ಬಾರಿ ಪ್ರಯತ್ನಿಸಿದನು. ಆದರೆ ಅವನ ಕಣ್ಣುಗಳು ಅವನಿಗೆ ಸಹಕಾರ ಕೊಡಲಿಲ್ಲ. ಅವಳ ಚಿತ್ರ ಕಣ್ಮುಂದೆ ಬಂದರೆ ಸಾಕು, ಅರಿವಿಲ್ಲದೆ ಜಲಧಾರೆಯಾಗುತ್ತಾ ಇತ್ತು. ಅವನ ಮನಸ್ಸು ಶೀತಲ್ಗೆ ಸಂಬಂಧಿಸಿದ ನೆನಪುಗಳನ್ನ ಮೆಲುಕು ಹಾಕ್ತಲೇ ಇತ್ತು. ಆನ್ಯ ಓಡಿ ಹೋಗಿ ಸೋಫಾದ ಮೇಲೆ ಹತ್ತಿದ ತಕ್ಷಣ ಅಶ್ವಿನ್ ನಗುತ್ತಾ ತನ್ನ ಎರಡು ಮೊಣಕಾಲುಗಳ ಮೇಲೆ ಕುಳಿತನು. ಅಶ್ವಿನ್ ಬಂದು ತನ್ನನ್ನು ಹಿಡಿದುಕೊಳ್ಳುತ್ತಾನೆ ಎಂಬ ಭರವಸೆಯಿಂದ ಆನ್ಯ ಸೋಫಾದ ಮೇಲಿಂದ ಹಾರಲು ಶುರು ಮಾಡಿದಳು. ಆದರೆ ಅಶ್ವಿನ್ ಮುಖ ಕೆಳಗೆ ಬಾಗಿಸಿ ಕಣ್ಣೀರು ಒರೆಸಿಕೊಳ್ಳುತ್ತಿದ್ದ. ಆನ್ಯ ಪಪ್ಪಪ್ಪಾ ಮುದ್ದಾಗಿ ತನ್ನ ಬಾಲನುಡಿಯಲ್ಲಿ ಕರೆಯಿತು. ಅಶ್ವಿನ್ಗೆ ಅವಳ ಮಾತಿನತ್ತ ಗಮನವೇ ಇರಲಿಲ್ಲ. ಅವನು ನೋವಿನ ದಳ್ಳುರಿಯಲ್ಲಿ ನಲುಗಿ ಹೋಗುತ್ತಿದ್ದ ಹೃದಯದಿಂದ ಬರುತ್ತಿದ್ದ ಶೀತಲ್ ನೆನಪುಗಳನ್ನು ನೆನೆ ನೆನೆದು ಸಾಂದ್ರವಾಗುತ್ತಿದ್ದ ಹನಿಗಳನ್ನು ತೊಳೆದುಕೊಳ್ಳುವಲ್ಲಿ ನಿರತನಾಗಿದ್ದನು. ತುಂಬಾ ಸಾರಿ ಕರೆದ ಮಗು ಕೊನೆಗೆ ಬೇಸತ್ತು ಇಳಿದು ಬಂದು ಅವನ ಬೆನ್ನ ಮೇಲೆ ಕುಳಿತಳು. ಇಹಕ್ಕೆ ಬಂದ ಅಶ್ವಿನ್ ಮಗುವನ್ನು ಮುದ್ದಿಸುತ್ತಾ ತನ್ನ ಬೆನ್ನಿನ ಮೇಲೆ ಕೂರಿಸಿಕೊಂಡು ಅಂಬಾರಿಯ ಹಾಗೆ ಒತ್ತು ಮೆರೆಸಿದ. ಅಲ್ಲಿಗೆ ಸುಮಂಗಲ ಬಂದರು. ಸುಮಂಗಲ ಕೈಯಲ್ಲಿದ್ದ ಫೋನನ್ನು ಅವನ ಕಡೆಗೆ ಚಾಚಿ, ಮಾವಯ್ಯ ನಿನ್ ಜೊತೆ ಮಾತಾಡ್ಬೇಕಂತೆ ಎಂದರು. ಆನ್ಯಾಳನ್ನು ಬೆನ್ನಿನಿಂದ ಕೆಳಗಿಳಿಸಿ ಆಯಾಳನ್ನು ಕರೆದನು ಅಶ್ವಿನ್. ಆಯಾ ಅವನ ಕೂಗಿಗೆ ಅಲ್ಲಿಗೆ ಬಂದಳು. ಅಶ್ವಿನ್ ಅಮ್ಮನ ಕಡೆ ನೋಡಿ ಅಲ್ಲಿಗೆ ಬಂದ ಆಯಾಗೆ, ಆನ್ಯ ಜೊತೆ ಆಟ ಆಡಿ ಎಂದನು. ಆಯಾ ಮಗುವಿನತ್ತ ನಡೆದಳು. ಆದರೆ ಆನ್ಯ ಓಡಿ ಹೋಗಿ ಸುಮಂಗಲಾರ ಕಾಲುಗಳನ್ನು ತಬ್ಬಿಕೊಂಡಳು. ಆ ದಿನದ ಘಟನೆಯ ನಂತರ ಸುಮಂಗಲ ಆನ್ಯಾಳಿಗೆ ಸರಿಯಾಗಿ ಊಟ ತಿನ್ನಿಸುತ್ತಿರಲಿಲ್ಲ. ಆದರೆ ಈಗ ಆ ಮಗು ಬಂದು ತನ್ನ ಕಾಲುಗಳನ್ನು ತಬ್ಬಿಕೊಂಡಾಗ ಅವರ ಮನ ತಡೆಯಲಿಲ್ಲ. ಎತ್ತಿಕೊಂಡವರೇ ಸೀದಾ ಗಾರ್ಡನ್ ಕಡೆಗೆ ನಡೆದರು. ಅವರ ಹಿಂದೆಯೇ ಆಯಾ ಕೂಡ ಹೋದಳು. ಅಶ್ವಿನ್ ಅವರತ್ತ ನೋಡುತ್ತಾ ಫೋನನ್ನು ಕಿವಿಯ ಬಳಿ ಒಯ್ದು, ನಮಸ್ತೆ ತಾತ ಎಂದನು. ದೇವಿಶಂಕರ್, ಹೇಗಿದ್ಯಾ ಎಂದು ಕೇಳಿದರು. ನಾನ್ ಚೆನ್ನಾಗಿದ್ದೀನಿ, ನಿಮ್ಮ ಆರೋಗ್ಯ ಹೇಗಿದೆ ಕೇಳಿದ. ನೀನು ನನ್ನ ಬಗ್ಗೆ ಚಿಂತೆ ಮಾಡ್ತಾ ಇದೀಯಾ? ಕುಹುಕ ನಗು ಕೇಳಿ ಬಂದಿತ್ತು. ಅಶ್ವಿನ್ ಸುಮ್ಮನಾದ. ಮುಂದುವರಿದು, ನೀನು ನನಗೆ ಫೋನ್ ಮಾಡಬೇಕಿತ್ತು, ಆದರೆ ನೀನು ಮಾಡಲಿಲ್ಲ ಎಂದರು. ಅಶ್ವಿನ್, ಸಾರಿ ಎಂದ. ದೇವಿಶಂಕರ್, ನೀನು ವಂಶಿ ಜೊತೆ ಏನು ಮಾತಾಡಿದ್ಯಾ ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ನಿನ್ನ ಮುಂದೆ ಒಂದು ಪ್ರಸ್ತಾಪನ ಇಡೋಕೆ ಬಯಸ್ತಾ ಇದ್ದೀನಿ ಎಂದರು. ಅಶ್ವಿನ್, ನೀವು ಪ್ರಪೋಸಲ್ನ ಯಾಕೆ ಇಡಬೇಕು? ಅರ್ಥವಾಗದೆ ಕೇಳಿದ. ದೇವಿಶಂಕರ್, ನೀನೀಗ ನಮ್ಮ ಮಾತನ್ನು ಕೇಳ್ತಾ ಇಲ್ಲ ಅಲ್ವಾ, ಅದಕ್ಕಾಗಿ ಇದು ಅನಿವಾರ್ಯ ಆಗಿದೆ ಎಂದರು. ಅಶ್ವಿನ್ ಮೌನವಾದ. ದೇವಿಶಂಕರ್, ಸರಿ, ನಾವು ಆನ್ಯಾಳನ್ನ ನಮ್ಮ ಮನೆಯಲ್ಲಿ ನಮ್ಮ ಜೊತೆಗೆ ಇಟ್ಕೊಳ್ಳೋಣ. ಅವಳ ಪರವಾಗಿ ಕೇಸ್ ಫೈಟ್ ಮಾಡಬೇಕು ಅಂದರೂ ನಾವು ರೆಡಿ. ಇದನ್ನು ಕೇಳಿದ ಅಶ್ವಿನ್ ಮುಖದಲ್ಲಿ ಯಾವುದೇ ಭಾವ ಬದಲಾಗಲಿಲ್ಲ. ಯಾಕೆಂದರೆ ತಾತನ ಬಗ್ಗೆ ಈಗಾಗಲೇ ತುಂಬ ತಿಳಿದಿತ್ತು ಅವನಿಗೆ. ಅವರ ಪ್ರಪೋಸಲ್ ಅಷ್ಟು ಸುಲಭ ಸಾಧ್ಯವಾದುದಲ್ಲ ಎನ್ನುವುದು ಅರಿವಾಗಿತ್ತು ಅವನಿಗೆ. ದೇವಿಶಂಕರ್, ಆದರೆ ನೀನು ಇನ್ನೊಂದು ಮದುವೆ ಆಗಬೇಕು, ನಮ್ಮ ವಂಶನ ಮುಂದಕ್ಕೆ ಕೊಂಡೊಯ್ಬೇಕು, ಯಾಕಂದರೆ ಹೆಣ್ಣುಡುಗಿ ನಮ್ಮ ವಂಶನ ಬೆಳೆಸೋಕ್ಕಾಗೋದಿಲ್ಲ ಎಂದರು. ಮರುಕ್ಷಣವೇ ಅಶ್ವಿನ್ ಕೋಪದಿಂದ ಉಸಿರುಗಟ್ಟಿದನು. ದೇವಿಶಂಕರ್, ಕಾಮಾಗಿ ಯೋಚನೆ ಮಾಡು, ಆನ್ಯಾಳಿಗೆ ಕುಟುಂಬದ ಹೆಸರು, ಪ್ರೀತಿ, ಆಸ್ತಿ ಎಲ್ಲನೂ ಸಿಗುತ್ತೆ ಆಮಿಷ ಒಡ್ಡಿದರು. ಅಶ್ವಿನ್, ಆಮೇಲೆ ಅವಳು ದೊಡ್ಡೋಳಾದ್ಮೇಲೆ ನನ್ನ ಖುಷಿ ಸಂತೋಷ ಎಲ್ಲ ಹೇಗೆ ನಲ್ಗೋಯ್ತೋ ಹಾಗೆ ಅವಳ ಖುಷಿ ಸಂತೋಷನೂ ನಲ್ಗೋಗುತ್ತೆ ಅಲ್ವಾ ವ್ಯಂಗ್ಯವಾಗಿ ಹೇಳಿದ. ಕೋಪದಲ್ಲಿ ದೇವಿಶಂಕರ್, ಮಾತು ಮಿತಿ ಮೀರ್ತಿದೆ ಎಂದರು. ಅಶ್ವಿನ್ ಆಳವಾದ ಉಸಿರನ್ನು ತೆಗೆದುಕೊಂಡನು. ಅಮ್ಮ ನನ್ನ ಹತ್ರ ಕೇಳಿದ್ರು, ಮದುವೆಗೆ ಮೊದಲೇ ಗೊತ್ತಿದ್ರು ನೀನು ಯಾಕೆ ನನಗೆ ಹೇಳಲಿಲ್ಲ ಅಂತ. ನಾನೀಗ ನಿಮ್ಗೆ ಹೇಳ್ತೀನಿ ಕೇಳಿ. ನನಗೆ ಗೊತ್ತಿತ್ತು, ಆದರೆ ನಾನು ನಿಮಗೆ ಹೇಳಿದ್ರು ನೀವೆಲ್ಲರೂ ನಿಮ್ಮ ಉದ್ದೇಶಗಳನ್ನ ಬದಲಾಯಿಸ್ತಾ ಇರಲಿಲ್ಲ. ಹೌದು, ನೀವು ಖಂಡಿತವಾಗಿಯೂ ಗರ್ಭಪಾತದಂತಹ ಮಾರ್ಗವನ್ನು ಹುಡ್ಕೊಳ್ತಾ ಇದ್ರಿ. ಜೀವಂತವಾಗಿರೋ ಜನರ ಬಗ್ಗೆನೇ ಕಾಳಜಿ ವಹಿಸೋದು ನೀವು ಇಷ್ಟು ಸಣ್ಣ ಜೀವದ ಮೇಲೆ ಹೇಗೆ ಕಾಳಜಿ ವಹಿಸ್ತೀರಿ? ನಾನು ನಿಮ್ಮ ಪ್ರತಿಯೊಂದು ಮಾತನ್ನು, ಪ್ರತಿಯೊಂದು ನಿರ್ಧಾರವನ್ನು ನಿರಾಕರಿಸ್ತೀನಿ. ಒಬ್ಬ ಮನುಷ್ಯ ಹುಟ್ಟಿನಿಂದಲ್ಲ, ತನ್ನ ಸ್ವಂತ ಇಚ್ಛೆ ಮತ್ತು ಕಾರ್ಯಗಳಿಂದ ಮನುಷ್ಯ ಆಗಬೇಕು ಅಂತ ನಾನು ಆಶಿಸ್ತೀನಿ. ನಾನು ಈ ಬಿರುದನ್ನು ಸ್ವೀಕರಿಸೋದಿಲ್ಲ. ನೀವು ಬೇಕು ಅಂದರೆ ನಿಮ್ಗೆ ಸೇರಿದ ಎಲ್ಲದರಿಂದ ನೀವು ನನ್ನನ್ನು ಹೊರಹಾಕ್ಬೋದು ಎಂದ. ಅಶ್ವಿನ್, ನೀನು ತಪ್ಪು ಮಾಡ್ತಾ ಇದೀಯಾ ಕೋಪದಲ್ಲಿ ಕನಲಿದರು ದೇವಿಶಂಕರ್. ಅಶ್ವಿನ್, ಬಹಳಷ್ಟು ತಪ್ಪು ನಡೆದು ಹೋಗಿದೆ, ಅದನ್ನು ಸರಿಪಡಿಸೋಕೆ ಸಾಧ್ಯ ಇಲ್ಲ. ಆದರೆ ಈಗ ನಾನು ಯಾವುದನ್ನು ತಪ್ಪಾಗೋಕೆ ಬಿಡೋದಿಲ್ಲ. ವಂಶ ಬೆಳಿಬೇಕು, ಕುಟುಂಬನ ವೃದ್ಧಿ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದೀರಾ. ಯಾರನ್ನಾದರೂ ದತ್ತು ತಗೊಳ್ಳಿ, ಆದರೆ ಈಗ ನಾನು ನಿಮ್ಮ ಮಾತುಗಳನ್ನ ಕೇಳಲ್ಲ. ನಾನು ಜೀವನದಲ್ಲಿ ಆನ್ಯಾಳ ತಂದೆಯಾಗಿ ಉಳಿಯೋಕೆ ಇಷ್ಟಪಡ್ತೀನಿ. ಇದಕ್ಕಾಗಿ ನಾನು ನನ್ನ ಕುಟುಂಬನ ತೊರಿಬೇಕು ಅಂದರೆ ಅದಕ್ಕೂ ನಾನು ಸಿದ್ಧ, ಕಡ್ಡಿ ತುಂಡು ಮಾಡಿದಂತೆ ಹೇಳಿದ.
ತಕ್ಷಣ ಕಾಲ್ ಕಟ್ಟಾಯಿತು. ಅಶ್ವಿನ್ ಕೋಪದಿಂದ ಫೋನ್ ಕಡೆಗೆ ನೋಡುತ್ತಾ ಮೇಜಿನ ಮೇಲಿದ್ದ ಹೂದಾನಿಯನ್ನು ಎತ್ತಿ ನೆಲದ ಮೇಲೆ ಎಸೆದ. ಆಮೇಲೆ ಆಳವಾದ ಉಸಿರನ್ನು ತೆಗೆದುಕೊಂಡ. ಅವನ ಕೋಪ ಇನ್ನೂ ಕಡಿಮೆಯಾಗಿರಲಿಲ್ಲ. ಅವನು ಹಾಲ್ನಲ್ಲಿ ಇಟ್ಟಿದ್ದ ಗಾಜಿನ ಟೀಪಾಯ್ ಮೇಲೆ ಕಾಲನ್ನು ಬಿರುಸಾಗಿ ಇಟ್ಟಾಗ ಅದು ವಿಕಾರ ಶಬ್ದದೊಂದಿಗೆ ನುಚ್ಚು ನೂರಾಯಿತು. ಶಬ್ದ ಕೇಳಿದ ಸುಮಂಗಲ ಮತ್ತು ಆಯಾ ಆನ್ಯಾಳನ್ನು ಎತ್ತಿಕೊಂಡು ಒಳಗೆ ಓಡಿ ಬಂದರು. ಸೋಫಾದ ಮೇಲೆ ಕುಳಿತಿದ್ದ ಅಶ್ವಿನ್ ಕೋಪದಲ್ಲಿ ತನ್ನ ಕೂದಲಲ್ಲಿ ಕೈ ಹಾಕಿ ಕೀಳುತ್ತಿದ್ದ. ಸುಮಂಗಲ ಹೆದರುತ್ತಲೇ ಅಶ್ವಿನ್ ಎಂದು ಕರೆದರು. ಅಶ್ವಿನ್, ನಿಮ್ಗೆ ಹೃದಯ ಅನ್ನೋದೇ ಇಲ್ವಾ? ಅಥವಾ ನೀವು ಮನುಷ್ಯರೇ ಅಲ್ವಾ? ಇಂಥ ಸಮಯದಲ್ಲಿ ನೀವೆಲ್ಲರೂ ಅದೇಗೆ ಹೀಗೆಲ್ಲ ಯೋಚನೆ ಮಾಡ್ತೀರಿ? ಹೇ, ನಾನು ನಿಮ್ಮ ಮಗ, ಈಗಲಾದರೂ ನಿಮ್ಮ ಸಾಮಾಜಿಕ ಹಿತಾಸಕ್ತಿಗಳನ್ನ ನನ್ನಲ್ಲಿ ನೋಡೋದನ್ನು ನಿಲ್ಲಿಸಿ. ನಾನು ನಿಮ್ಮಿಂದಾಗಿ ಈ ಭೂಮಿಗೆ ಬಂದಿದ್ದೀನಿ, ನಿಮ್ಮಿಂದಲೇ ಉಸಿರಾಡ್ತಾ ಇದ್ದೀನಿ. ಆದರೆ ನೀವೆಲ್ಲರೂ ಸೇರಿ ಅದನ್ನ ಕಸ್ದುಕೊಳ್ಳೋಕೆ ಯಾಕೆ ಮುಂದಾಗ್ತಾ ಇದ್ದೀರಿ? ವ್ಯಗ್ರನಾಗಿದ್ದ. ಸುಮಂಗಲ ಒದ್ದೆಯಾದ ಕಣ್ಣುಗಳನ್ನು ಒರೆಸಿಕೊಳ್ಳುತ್ತಾ ಮಗನೇ ಎಂದು ಬಿಕ್ಕಿದರು. ಅಶ್ವಿನ್, ಇಲ್ಲ, ನಾನು ಯಾರ ಮಗನೂ ಅಲ್ಲ, ಯಾರ ಮೊಮ್ಮಗನೂ ಅಲ್ಲ. ನಾನು ನಿಮ್ಮೆಲ್ಲರೂ ಹಾಗೆ ಜೀವ ಇರೋ ಒಬ್ಬ ಮನುಷ್ಯ. ನನ್ನ ಆಸೆಗಳನ್ನ ಪೂರೈಸ್ಕೊಳ್ಳೋಕೆ ಮತ್ತೆ ಸಂತೋಷವಾಗಿ ಜೀವನ ನಡೆಸೋಕೆ ಇಷ್ಟಪಡ್ತೀನಿ ನಾನು. ದಯವಿಟ್ಟು ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ ಕಿರುಚಿದ. ಅಶ್ವಿನ್ ನಿರಂತರವಾಗಿ ಜೋರಾಗಿ ಮಾತನಾಡುತ್ತಿದ್ದುದನ್ನು ನೋಡಿದ ಆನ್ಯಾ ಭಯಗೊಂಡು ಅಳಲು ಶುರು ಮಾಡಿದಳು. ಮತ್ತೊಮ್ಮೆ ಅಶ್ವಿನ್ ತನ್ನ ಕಣ್ಣೀರನ್ನು ನಿಯಂತ್ರಿಸಿಕೊಂಡು ಆಳವಾದ ಉಸಿರನ್ನು ತೆಗೆದುಕೊಂಡು ಆನ್ಯಾಳನ್ನು ಆಯಾಳ ಕೈಯಿಂದ ಕಸಿದುಕೊಂಡು ಹೊರನಡೆದನು. ಆನ್ಯಾಳನ್ನು ಕಾರಿನ ಹಿಂಭಾಗದಲ್ಲಿರುವ ಮಗುವಿನ ಸೀಟಿನಲ್ಲಿ ಕೂರಿಸಿ ಅಶ್ವಿನ್ ತನ್ನ ಕಾರನ್ನು ರೋಡ್ಗೆ ತಂದನು. ಕೋಪ ಇನ್ನೂ ಹಾಗೆಯೇ ಇತ್ತು, ಆದರೆ ಅದು ಅವನ ಉಸಿರಿನೊಂದಿಗೆ ಹೊರಬರುತ್ತಲೇ ಇತ್ತು. ಅಶ್ವಿನ್ ಫೋನ್ ರಿಂಗ್ ಆಯಿತು. ಅವನಿಗೆ ಈಗ ಯಾರ ಜೊತೆಯೂ ಮಾತನಾಡಬೇಕು ಅನಿಸಲಿಲ್ಲ. ಫೋನ್ ಎತ್ತಿಕೊಂಡವನೇ ಕಟ್ ಮಾಡಿ ಪಕ್ಕದ ಸೀಟಿನ ಮೇಲೆ ಎಸೆದ. ಆದರೆ ಅದು ಇನ್ನೊಮ್ಮೆ ರಿಂಗಣಿಸಿದಾಗ ಅಶ್ವಿನ್ ಫೋನನ್ನು ಎತ್ತಿಕೊಂಡು ಸ್ಕ್ರೀನ್ ನೋಡಿದನು. ಕಾಲ್ ನಿತಾರ ಕಡೆಯಿಂದ ಬರುತ್ತಿತ್ತು. ಆಳವಾದ ಉಸಿರನ್ನು ಬಿಟ್ಟು ಅಶ್ವಿನ್ ಹಿಂತಿರುಗಿ ನೋಡಿದ. ಆನ್ಯಾ ನಿದ್ರೆ ಮಾಡುತ್ತಿದ್ದಳು. ಕಾರನ್ನು ಸೈಡ್ಗೆ ತೆಗೆದುಕೊಂಡು ಹೋದವನು ಫೋನನ್ನು ರಿಸೀವ್ ಮಾಡಿ ಕಿವಿಯ ಬಳಿ ಇಟ್ಟುಕೊಂಡನು. ಹೇಳು ನಿತಾರ, ಎಲ್ಲಿದ್ಯೋ? ಹೊರಗೆ. ಪಾಪು, ಈಗ ಇಂಪಾರ್ಟೆಂಟ್ ಮ್ಯಾಟ್ರು ಏನೂ ಇಲ್ಲ ಅಂದರೆ ನಾವು ಆಮೇಲೆ ಮಾತಾಡ್ಬೋದು ಎಂದ.
ಮುಂದಿನ ಕ್ಷಣ ನಿತಾರ, ನಾನು ಶೀತಲ್ ಕ್ಲಿನಿಕ್ ಹತ್ರ ಬಂದಿದ್ದೆ ಕಣೋ, ಆದ್ರೆ ಅವಳು ಇವತ್ತು ಕ್ಲಿನಿಕ್ಗೆ ಬಂದಿಲ್ಲ ಎಂದಳು. ಮರುಕ್ಷಣವೇ ಅಶ್ವಿನ್ ಕೋಪ ಚಡಪಡಿಕೆಗೆ ಬದಲಾಯಿತು. ನಿತಾರ, ನಾನು ಅವಳಿಗೆ ಕಾಲ್ ಮಾಡಿದೆ, ಆದ್ರೆ ನನಗೆ ಗೊತ್ತಿಲ್ಲ, ಬಟ್ ಅವಳು ತುಂಬಾ ಚಿಂತೆಲಿದ್ದಾಳೆ ಅನ್ನಿಸ್ತು ಎಂದಳು. ಅಶ್ವಿನ್ ಆಳವಾದ ಉಸಿರನ್ನು ತೆಗೆದುಕೊಂಡು, ಯಾಕೆ ಎಂದ. ನಿತಾರ, ನನಗೆ ಗೊತ್ತಿಲ್ಲ ಕಣೋ, ಆದ್ರೆ ಅವಳ ವಾಯ್ಸ್ ಕೇಳಿದಾಗ ಅವಳು ಏನಾದರೂ ಅಚಾತುರ್ಯ ಮಾಡ್ಕೊಂಡು ಬಿಡ್ತಾಳೇನೋ ಅಂತ ಭಯ ಆಗ್ತಿದೆ ಕಣೋ ಎಂದಳು. ಎರಡು ಸೆಕೆಂಡುಗಳ ಕಾಲ ಕಣ್ಣು ಮುಚ್ಚಿಕೊಂಡು ಮನವನ್ನು ತಹಬದಿಗೆ ತಂದುಕೊಂಡವನು, ಅವಳು ತುಂಬಾ ಸ್ಟ್ರಾಂಗ್, ಹಾಗೆಲ್ಲ ಮಾಡ್ಕೊಳ್ಳೋಳಲ್ಲ ಅವಳು ಎಂದ. ನಿತಾರ, ಆದ್ರೆ ಸಂದರ್ಭಗಳು ಅವಳಿಗಿಂತ ಸ್ಟ್ರಾಂಗ್ ಇದಾವೆ ಅಲ್ವೇನೋ ಎಂದಳು. ಅಶ್ವಿನ್, ಅವಳು ಅದೇ ಸಂದರ್ಭಗಳನ್ನ ಮೆಟ್ಟಿ ನಿಲ್ಲೋ ಶಕ್ತಿ ಇದೆ ಅವಳ ಹತ್ರ, ನೀನ್ ಹೆದರ್ಬೇಡ ಎಂದ. ನಿನಗರ್ಥ ಆಗ್ತಾ ಇಲ್ಲ, ಆತಂಕ ಮನೆ ಮಾಡಿತ್ತು ಅವಳಲ್ಲಿ. ಅಶ್ವಿನ್, ಅವಳಿಗೇನೂ ಆಗೋದಿಲ್ಲ, ಅವಳೀಗ ಇನ್ನಷ್ಟು ಸ್ಟ್ರಾಂಗ್ ಆಗೋಕೆ ಎಲ್ರನ್ನೂ ದೂರ ಇರಿಸ್ತಾ ಇದ್ದಾಳೆ ಅನ್ಸುತ್ತೆ, ಬಿಡು ನೀನು ಸುಮ್ಮನೆ ಎಂದ. ನಿತಾರ, ಅಶ್ವಿನ್ ನೀನಾ ಹೀಗೆ ಮಾತಾಡ್ತಾ ಇರೋದು? ಅವನ ಮಾತುಗಳು ಅವಳಲ್ಲಿ ಅಚ್ಚರಿ ಮೂಡಿಸಿದ್ದವು. ಅಶ್ವಿನ್, ನಾನು ನಿನ್ ಜೊತೆ ಆಮೇಲೆ ಮಾತಾಡ್ತೀನಿ, ಚಿಂತೆ ಮಾಡಬೇಡ, ಅವಳು ಚೆನ್ನಾಗಿರ್ತಾಳೆ ಎಂದವನು ಕಾಲ್ ಕಟ್ ಮಾಡಿ ಎರಡು ನಿಮಿಷಗಳ ಕಾಲ ಆಳವಾದ ಉಸಿರನ್ನು ತೆಗೆದುಕೊಂಡನು. ಶೀತಲ್ ತನ್ನ ಕಾರಿನಲ್ಲಿ ಸ್ವಲ್ಪ ಸಮಯದವರೆಗೆ ಕುಳಿತಿದ್ದ ಆ ಕಿಟಕಿಯ ಜಾಗವನ್ನು ಸ್ವಲ್ಪ ಹೊತ್ತು ದಿಟ್ಟಿಸಿ ನೋಡಿದವನು ಆನ್ಯಾಳತ್ತ ನೋಡಿ ಒಮ್ಮೆ ನಕ್ಕು ಕಾರನ್ನು ಮನೆಯ ಕಡೆಗೆ ತಿರುಗಿಸಿದ.